J D S.
Sir, ಇದು ಕೇಂದ್ರದಲ್ಲಿ ವಕ್ಫ್ ಬೋರ್ಡ್ ಬಿಲ್ ಇದಾಗಿದೆ ಸರ್, ಇದ್ರ ಬಗ್ಗೆ ನಿಮ್ಮ ನಿಲುವು?
ಸಿ, ವಕ್ಫ್ ಬೋರ್ಡ್ ಅಂತ ಬಂದಾಗ ತುಂಬಾ ಜನಕ್ಕೆ ಒಂದು ತಪ್ಪು ಅಭಿಪ್ರಾಯ ಇದೆ. ಫಸ್ಟ್ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಕಾಂಗ್ರೆಸ್ ಅವ್ರು ಹೇಳಿದ್ ನಾವು ವಕ್ಫ್ ಬೋರ್ಡ್ ಅಂತ ಒಪ್ಕೊಳಕ್ ಬರಲ್ಲ. ವಕ್ಫ್ ಬೋರ್ಡ್ ಅಂದ್ರೆ ಏನು ಅಂತಂದ್ರೆ ಫಸ್ಟ್ ಅರ್ಥ ಮಾಡ್ಕೊಬೇಕಾಗುತ್ತೆ, ನಮ್ಮ ಮುಸ್ಲಿಂ ಬಾಂಧವರು ಏನಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ, ಅಲ್ಲಿ ಎಲ್ಲ ಕಡೆ ಏನಿದ್ದಾರೆ, ಫಸ್ಟ್ ಅವರೆಲ್ಲ ಇಂಡಿಯನ್ಸ್, ನಾವೆಲ್ಲ ಇಂಡಿಯನ್ಸ್. ಇಂಡಿಯನ್ಸ್ಗೆಲ್ಲ ಒಂದೇ ರೂಲ್ ಇರಬೇಕು ಅನ್ನೋ ಒಂದು ಆಸೆ ಅಷ್ಟೇ. ಇದು ವಕ್ಫ್ ಬೋರ್ಡ್ ಏನಾಗಿತ್ತು, ಎಲ್ಲೋ ಒಂದ್ ಕಡೆ ಇದು ತಪ್ಪು ದಾರಿಗೆ ಎಳಿತಾ ಇತ್ತು. ಎಷ್ಟೊಂದು ಲ್ಯಾಂಡ್ಗಳಿರ್ಬೋದು, ಎಷ್ಟೋ ಜಮೀನುಗಳಿರ್ಬೋದು, ಕ್ಲಾರಿಟಿ ಇರ್ತಾ ಇರಲಿಲ್ಲ. ಯಾಕಂದ್ರೆ ಇವತ್ತು ನೋಡಿ ಹೇಳ್ತೀನಿ, ನಮ್ಮಲ್ಲಿ ಧರ್ಮಗಳು ಯಾವ್ಯಾವ ಇದೆ? ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಮೂರು ಧರ್ಮ ಇದೆ. ಮೂರು ಧರ್ಮಕ್ಕೂ ಒಂದೇ ತರ ಲಾ ಇದೆ ನಮ್ಮ ಇಂಡಿಯಾದಲ್ಲಿ, ಕರೆಕ್ಟ್ ಒಪ್ಕೊಂತೀರಾ? ಆದ್ರೆ ವಕ್ಫ್ ಬೋರ್ಡ್ಗೆ ಮಾತ್ರ ಬೇರೆ ಲಾ ಇತ್ತು. ಯಾವುದೇ ತರ ರೂಲ್ಸ್ ಏನಾದ್ರು ತರಬೇಕು ಅಂದ್ರೆ ವಕ್ಫ್ ಬೋರ್ಡ್ ಅಂಡ್ರಿಗೆ ಹೋದ್ರೆ ಈವನ್ ಸುಪ್ರೀಂ ಕೋರ್ಟ್ಗೂ ಹೋಗಕ್ಕಾಗ್ತಾ ಇರ್ಲಿಲ್ಲ. ಅದನ್ನ ಬರೀ ಅದನ್ನ ಚೇಂಜ್ ಮಾಡಿದಾರೆ ಅಷ್ಟೇ ಬಿಟ್ರೆ ಇದರಿಂದ ಮುಸ್ಲಿಂ ಬಾಂಧವರಿಗೆ ಯಾವುದೇ ಆದಂತ ತೊಂದರೆಗಳಿಲ್ಲ. ಇದರಿಂದ ಇನ್ನೂ ಬೆಟರ್ ಆಗಿದೆ. ಇವಾಗ ಹೇಳ್ತೀನಿ, ತಲಾಕ್ ಅಂತ ಬಂತು, ಮೂರ್ ಸಲ ತಲಾಕ್ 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 ಅಂದಿದ ತಕ್ಷಣ ತಲಾಕ್ ಆಗ್ಬಿಡೋದು ಹೆಣ್ಮಕ್ಳಿಗೆ. ಎಷ್ಟು ಜನ ಹೋಗ್ತೀರಾ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ? ಬರೀ ನಮ್ ಕೂತಿದ ಕಡೆ ಫೋನಲ್ಲಿ ಕೂತ್ಕೊಂಡು ತಲಾಕ್ ಅಂದ್ರೆ ತಲಾಕ್ ಆಗ್ಬೋತಾರ. ಅದೇ ಇದೆ ಅಂತಂದ್ರು ಅದನ್ನ ಗೌರ್ಮೆಂಟ್ ಅಂಡರಲ್ಲಿ ತಗೊಂಡ್ಬಂದಾಗ, ನಮ್ ಕೋರ್ಟ್ ಇದ್ರಲ್ಲಿ ತಗೊಂಡ್ಬಂದಾಗ ಹೆಣ್ಮಕ್ಳಿಗೆ ಸೆಕ್ಯೂರಿಟಿ ಸಿಗುತ್ತೆ. ಇದನ್ನ ಯಾಕೆಂದ್ರೆ ಅವ್ರನ್ನ ಬರೀ ಮೈನಾರಿಟಿ ಆಗಿ ಇಡೋದಲ್ಲ, ಮುಸ್ಲಿಂ ಬಾಂಧವ್ರನ್ನ ನಮ್ ಜೊತೆ ಸೇರಿಸ್ಕೊಂಡು ನಮ್ಮ ಜೊತೆನೆ ಎತ್ಕೊಂಡು ಉದ್ದೇಶ ಏನ್ ಸರ್? ಸಿ, ಇವಾಗ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಅನೇಕ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಇನ್ನು ರಾಜಕೀಯವಾಗಿ ತುಂಬಾ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ತುಂಬಾ ಜನಕ್ಕೆ ಅದರದೇ ಆದ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿಗಳಿಲ್ಲ. ಆ ಕ್ಲಾರಿಟಿ ಕೊಡ್ಬೇಕಾದ್ರೆ ಕೆಲವು ಸಲ ನಿಮ್ಮ ಮಾಧ್ಯಮದ ಮುಖಾಂತರನೇ ಕೊಡಬೇಕಾಗುತ್ತೆ ಕೆಲವು ಕಡೆ ಕ್ಲಾರಿಟಿ. ತುಂಬಾ ಜನ ಕೆಲವು ಪ್ರಶ್ನೆಗಳು ಕೇಳ್ತಾರೆ, ಸರ್ ನೀವು ಪಕ್ಷ ಯಾವ ಪಕ್ಷಕ್ಕೆ ಇದು ಮಾಡ್ತೀರಾ, ಏನಕ್ಕೆ ಇದು ಮಾಡ್ತೀರಾ, ಯಾರಿಗೆ ಸಪೋರ್ಟ್ ಮಾಡ್ತೀರಾ, ಅವೆಲ್ಲ ಕೇಳ್ತಾ ಇದ್ದಾರೆ. ನೀವು ಝೆಡ್ ಪಿ ಕ್ಯಾಂಡಿಡೇಟಾ, ನೀವು ಝೆಡ್ ಪಿ ನಿಲ್ಲಕ್ಕೆ ರೆಡಿ ಆಗ್ತಾ ಇದ್ದೀರಾ ಅಂತೆಲ್ಲ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕೆಲ್ಲ ಮುಕ್ತವಾಗಿ ನಾನು ಆನ್ಸರ್ ಕೊಡೋದಕ್ಕೆ ಒಂದು ಈ ವೇದಿಕೆಯನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿಯಲ್ಲಿ ಇದನ್ನ ಪತ್ರಕರ್ತ ಮಾಡಿ ಇದು ಬಡ ಕೇಳಿದ್ದೀನಿ ಅಷ್ಟೇ.
ಸರ್, ಇವತ್ತು ದ್ವಿತೀಯ ಪಿ ಯು ಸಿ ಫಲಿತಾಂಶ ಇದೆ, ಇದ್ರ ಬಗ್ಗೆ ನಿಮ್ಮ ನಿಲುವು?
ಸಿ, ಈ ಸಲ ಫಲಿತಾಂಶ ಚೆನ್ನಾಗಿ ಬಂದಿದೆ.
ಬಂದಿದೆ, ಪ್ರಕಟ ಆಗೋಯ್ತು.
I think ಎಪ್ಪತ್ತೈದು ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಆದ್ರೆ ನನಗನ್ಸುತ್ತಾ ಇಪ್ಪತ್ತೈದು ಪರ್ಸೆಂಟ್ ಯಾರು ಇದಾಗಿದ್ದಾರೆ ಅವರು ಇದಕ್ಕ ಅದನ್ನ ಧೈರ್ಯವಾಗಿ ತಗೊಬೇಕು. ಯಾವ ಇಪ್ಪತ್ತೈದು ಪರ್ಸೆಂಟ್ ಪಾಸ್ ಔಟ್ ಆಗಿಲ್ವೋ ಅವರು ನನ್ನ ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನ ಹೆಲ್ಪ್ ಲೈನ್ಗೆ. ಅವ್ರಿಗೆ ಯಾವ ಥರ ಹೆಲ್ಪ್ ಬೇಕು, ನೆಕ್ಸ್ಟ್ ಅವ್ರು ಪಾಸ್ ಔಟ್ ಆಗೋದಕ್ಕೆ ಏನು ಮಾಡಬೇಕು, ಯಾವ ಥರ ಅವ್ರನ್ನ ಇದು ಮಾಡ್ಬೇಕು. ಯಾಕಂದ್ರೆ ಆ ಎಪ್ಪತ್ತೈದು ಜನಕ್ಕೆ ಗೊತ್ತಿದೆ ಅವ್ರು, ಯಾಕಂದ್ರೆ ಅವ್ರು ಚೆನ್ನಾಗಿ ಓದಿದ್ದಾರೆ, ಮಾಡಿದ್ದಾರೆ. ಈ ಮಕ್ಕಳು ಓದಿರ್ತಾರೆ ಪಾಪ, ಅವ್ರ ರೀತಿಯಲ್ಲಿ ಪಾಸ್ ಔಟ್ ಮಾಡೋಕ್ಕಾಗಿರೋದಿಲ್ಲ. ಸೊ ಅವ್ರಿಗೆ ಯಾವ ರೀತಿಯಲ್ಲಿ ನಾವು ಅವ್ರನ್ನ ನೆಕ್ಸ್ಟ್ ಅವ್ರನ್ನ ಪಾಸ್ ಮಾಡೋದಕ್ಕೆ ಹೆಂಗೆ ಓದಿಸ್ಬೇಕು, ಯಾವ ಥರ ಕ್ವೆಶನ್ಸ್ ತೊಗೊಬೇಕು ಅಂತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಹೆಲ್ಪ್ ಮಾಡೋಣ. ನನ್ನ ಹೆಲ್ಪ್ ಲೈನ್ ನಂಬರ್ ಇದ್ದೇ ಇದೆ. ಸೊ ನಮ್ಮ ಪೇಜಿಗೆ ಬಂದರೆ ನನ್ನ ಹೆಲ್ಪ್ ಲೈನ್ ನಂಬರ್ ಸಿಗುತ್ತೆ. ಆ ಹೆಲ್ಪ್ ಲೈನ್ ನಂಬರಿಂದ ನಾನು ಹೆಲ್ಪ್ ಮಾಡ್ತೀನಿ.
ಸರ್, ಈಗ ಸರ್ಕಾರ ಜನರ ಮೇಲೆ ಸಿಕ್ಕಾಪಟ್ಟೆ ಒಂದು ಬರೆ ಎಳೆದು ಬಿಟ್ಟಿದೆ. ರೇಟ್ಗಳ ಮೇಲೆ ಆಗಿರ್ಬೋದು, ಎಲ್ಲ ಬೆಲೆ ಏರಿಕೆ, ಡೀಸೆಲ್ಲು, ಪೆಟ್ರೋಲು, ಇದ್ರ ಬಗ್ಗೆ ತಾವು ಯಾವ ಥರ ಜನಸಾಮಾನ್ಯರ ಮೇಲೆ ಹೋರಾಟವನ್ನು ಜನಸಾಮಾನ್ಯರ ಪರವಾಗಿ?
ಸಿ, ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಯಾವುದೇ ಒಂದು ಸರ್ಕಾರ, ಎಸ್ಪೆಷಲಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಮುಂದೆ ಆ ವೋಟ್ ಬ್ಯಾಂಕಿಗೆ ಬಂದಿದ್ದೇ ನಾವು ಏನಾದ್ರು ಫ್ರೀ ಕೊಡ್ತೀವಿ ಅಂತ ಬಂದಿದ್ದು. ಯಾವುದೇ ಈ ಸರ್ಕಾರದಲ್ಲಿ ಒಂದು ಅರ್ಥ ಮಾಡ್ಕೊಬೇಕಾಗಿರೋದು, ಫ್ರೀ ಅಂತ ಏನು ಕೊಡೋಕೆ ಬರೋದಿಲ್ಲ. ಇವಾಗ ಫ್ರೀ ಕೊಟ್ಟಿರೋ ಅನುದಾನದಿಂದ ಏನಾಗಿದೆ, ಯಾರಿಗೂ ಅನುದಾನಗಳು ಬರ್ತಾ ಇಲ್ಲ, ಯಾರಿಗೂ ಕ್ಷೇತ್ರಗಳಿಗೆ ದುಡ್ಡುಗಳು ಕೊಡೋಕ್ಕಾಗ್ತಾ ಇಲ್ಲ, ಸಂಬಳಗಳು ಕರೆಕ್ಟಾಗಿ ಆಗಿಲ್ಲ, ಎಷ್ಟೋ ಇಲಾಖೆಗಳಿಗೆ ಸಂಬಳಗಳಾಗಿಲ್ಲ. ಇವತ್ತು ಇವತ್ತು ನೀವು ಏನು ದರ ಏನು ಏರಿಕೆ ಮಾಡ್ತಾ ಇದ್ದಾರೆ, ಇವಾಗ ಹಾಲಿನ ಬೆಲೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಹಾಲಿನ ಬೆಲೆ ರೈತರಿಗೆ ಬರ್ತಾ ಇದೆಯಾ? ರೈತರಿಗೆ ಇನ್ಕ್ರೀಸ್ ಮಾಡಿದಾರಾ? ನೀವು ಹಾಲು ಸಿಟಿಯಲ್ಲಿ ರೈಸ್ ಮಾಡಿದ್ದೀರಾ, ಬಟ್ ರೈತರಿಗೆ ಎಷ್ಟು ರೈಸ್ ಮಾಡಿದ್ದೀರಾ ಅಂತ ಒಂದು ಅನೌನ್ಸ್ ಮಾಡಿ. ಯಾವಾಗ ನೀವು ರೈತರಿಗೆ ರೈಟಿಗೆ ರೇಟ್ ಕೊಡ್ತಾ ಇದ್ದೀರಾ ಅಂದ್ರೆ ನಮ್ದೇನು ಅದ್ರಲ್ಲಿ ತಕರಾರಿಲ್ಲ. ಅದೊಂದೇ ಅಂತಲ್ಲ, ಹಾಲಿನ ಬೆಲೆ ಇರ್ಬೋದು, ಇವನ್ ದವಸ ಧಾನ್ಯಗಳ ಬೆಲೆ ಕೂಡ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದ್ರೆ ಇದು ಮಿಡ್ಲ್ ಕ್ಲಾಸ್ ಮೇಲೆ ಹೊರೆ ಬೀಳ್ತಾ ಹೋಗ್ತಾ ಇದೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರಾಬ್ಲಮ್ ಆಗ್ತಾನೆ ಹೋಗುತ್ತೆ. ಈ ಫ್ರೀ ಬೀಸ್ ಕೊಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಸರ್ಕಾರ ಅನ್ನೋದಕ್ಕಿಂತ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಎಫೆಕ್ಟ್ ಆಗ್ತಾ ಇದೆ. ಇಲ್ಲಿ ಯಾರು ಬಂದು ಯಾರು ಕೇಳಿರ್ಲಿಲ್ಲ, ನಮ್ಗೆ ಎರಡ್ ಸಾವಿರ ಬೇಕು, ಹೆಣ್ಮಕ್ಳಿಗೆ ಫ್ರೀ ಬಸ್ಸಸ್ ಬೇಕು, ಯಾರು ಕೇಳಿರ್ಲಿಲ್ಲ. ಇವಾಗ ಇವ್ರು ಕೊಟ್ಟು ಇವ್ರ ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ, ಸರ್ಕಾರದ ದುಡ್ಡಿಂದನೇ ಕೊಡ್ತಾ ಇರೋದು. ಒಂದು ಅರ್ಥ ಮಾಡ್ಕೊಬೇಕು. ಇಷ್ಟೇ ಹೇಳ್ತೀನಿ ನೋಡಿ, ಹೆಂಡ್ತಿರ್ಗೆ ದುಡ್ಡು ಕೊಡೋದಕ್ಕೆ ಗಂಡದ ಜೋಬಿನಿಂದ ತೆಗೆದು ಕೊಡ್ತಾ ಇದ್ದಾರೆ. ಇದನ್ನ ನಾನು ಯಾವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. ಅವ್ರ ಮನೆಯಿಂದನೇ ದುಡ್ಡು ಹೋಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಎರಡ್ ಸಾವಿರ ಆಸೆಗೆ ಬಿದ್ದು ಇವತ್ತೊಂದು ಹತ್ತು ಸಾವಿರ ಹೋಗ್ತಾ ಇರ್ಬೋದು ಅವರು ಪಾಕೆಟ್ ಇಂದ. ಯಾಕೆಂದ್ರೆ ಇವತ್ತು ಜಾಬ್ಸ್ ಇಲ್ಲ, ಜನಗಳ ಕೆಲ್ಸಗಳಿಲ್ಲ. ಬರೀ ಒಂದ್ ಎರಡ್ ಸಾವಿರ ರೂಪಾಯಿಂದ ಏನಾಗುತ್ತೆ ಸ್ವಾಮಿ? ಇವತ್ತಿನ ದಿನದಲ್ಲಿ ಎರಡ್ ಸಾವಿರ ರೂಪಾಯಿ ತಗೊಂಡು ಏನ್ ಮಾಡಕ್ಕಾಗುತ್ತೆ? ಯಾರು ಏನ್ ಮಾಡಕ್ಕಾಗುತ್ತೆ ಹೇಳಿ? ಹೇಳ್ಬೋದು, ನಾವು ಒಂದ್ ರೂಪಾಯಿಗೆ ಅಕ್ಕಿ ಕೊಡ್ತೀವಿ, ಹತ್ತು ರೂಪಾಯಿಗೆ ಅಕ್ಕಿ ಕೊಡ್ತೀವಿ ಹೇಳ್ಬೋದು. ಬಟ್ ಯಾರು ಅದನ್ನ ಯೂಸ್ ಮಾಡ್ಕೊಂತ ಇದ್ದಾರೆ? ಅದು ಬರೋದಿಲ್ಲ. I think ಎಲ್ಲೋ ಗ- ಸರ್ಕಾರ ಒಂದು ಡಿಸಿಷನ್ ತಗೊಬೇಕು, ಈ ಫ್ರೀ ಬೀಸ್ನ ಸ್ಟಾಪ್ ಮಾಡಿ ಡೆವಲಪ್ಮೆಂಟ್ ಕಡೆ ಫೋಕಸ್ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಇವತ್ತು ಸೆಂಟ್ರಲ್ಲಿಂದ ಐವತ್ತು ರೂಪಾಯಿ ಗ್ಯಾಸ್ ಬೆಲೆ ಜಾಸ್ತಿ ಮಾಡಿದ್ದಾರೆ.
ಹೌದು, ಇವಾಗ ನೋಡಿ, ಸೆಂಟ್ರಲ್ ಅಲ್ಲಿ ಯಾವುದೇ ಇನ್ಫ್ಲೇಷನ್ ಅಂತ ಬರೋದು, ಡೆವಲಪ್ಮೆಂಟ್ ಕಂಟ್ರಿ ಯಾವಾಗಲೂ ಡೆವಲಪ್ಮೆಂಟ್ ಬಂದಾಗ ಇನ್ಫ್ಲೇಷನ್ಸ್ ಇರುತ್ತೆ.
ನಮ್ಮ.
ನೀವು ಒಂದು ಹತ್ತು ವರ್ಷದ ಹಿಂದ್ಗಡೆ ಹೋದ್ರೆ, ನೀವು ಏನು ಒಂದು ಒಂದು ಕಮಾಡಿಟಿ ತಗೊಳಕ್ ಹೋದ್ರೆ, ಯಾವ್ದಾದ್ರು ಒಂದು ವಸ್ತು ತಗೊಳಕ್ ಹೋದ್ರೆ ಒಂದು ಎಕ್ಸ್ ಬೆಲೆ ಇರ್ತಾ ಇತ್ತು. ಇವತ್ತೊಂದು ಎಕ್ಸ್ ಬೆಲೆ ಇದೆ ಅಂದ್ರೆ ಏನು, ಅದೊಂದು ಐದು ಪಟ್ಟರಿಂದ ಹತ್ತು ಪಟ್ಟು ರೈಸ್ ಆಗಿರುತ್ತೆ. ಅದು ಡೆವಲಪ್ಮೆಂಟ್ ಆದಾಗ ಆಗುತ್ತೆ. ಆದ್ರೆ ಅದಕ್ಕೆ ಪ್ರ ನಾವು ಆಪ್ಷನ್ ಏನ್ ಕೊಡಬೇಕು, ನಾವು ಜನಗಳನ್ನ ಡೆವಲಪ್ಮೆಂಟ್ ರೀತಿ ಕರ್ಕೊಂಡು ಹೋಗ್ಬೇಕು, ಅದು ಇಂಪಾರ್ಟೆಂಟ್. ಇದು ರೈಸ್ ಆಯ್ತು ಅನ್ನೋದಕ್ಕಿಂತನೂ ಜನ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅದನ್ನ ಅನ್ನೋದು ಪ್ರಾಬ್ಲಮ್ ಆಗಿರೋದು. ಇವಾಗ ಯಾರು ಹಾಲಿನ ಬೆಲೆ ಎರಡು ರೂಪಾಯಿ ರೈಸ್ ಆಗಿರೋದಕ್ಕೆ ಬೇಜಾರು ಮಾಡ್ಕೊಂತ ಇಲ್ಲ, ಅವ್ರ ದುಡಿಮೆ ಇನ್ಕ್ರೀಸ್ ಆಗಿಲ್ಲ, ಅದಕ್ಕೆ ಬೇಜಾರಾಗ್ತಾ ಇದೆ. ನೀವು ದುಡಿಮೆ ಇನ್ಕ್ರೀಸ್ ಮಾಡಿದ್ರೆ ಇದು ಯಾವುದೇ ತರ ಪ್ರಾಬ್ಲಮ್ ಅನ್ಸೋದಿಲ್ಲ. ಎನಿ ಡೆವಲಪ್ಮೆಂಟ್ ಇವತ್ತು ಹೇಳ್ತಾ ಏನಲ್ಲ, ಇವತ್ತು ಹಾಲಿನ ಬೆಲೆ ಒಂದು ಎಕ್ಸ್ ಅಮೌಂಟ್ ತಗೊಳ್ತಾ ಇದ್ರೆ ಇನ್ನೊಂದು ಐದು ವರ್ಷ ಮುಂದೆ ಹೋದ್ರೆ ಇದು ಡಬಲ್ ಆಗ್ಬೋದು ಹಾಲಿನ ಬೆಲೆ. ಬಟ್ ಜನಗಳಿಗೆ ಆ ಶಕ್ತಿ ಇದೆಯಾ ಅದನ್ನ ಪರ್ಚೇಸ್ ಮಾಡೋದು ಅನ್ನೋದು ಸರ್ಕಾರ ನೋಡ್ಬೇಕಾಗುತ್ತೆ. ಈ ತರ ಯಾವುದೋ ಒಂದು ಎರಡು ಸಾವಿರ ಕೊಡೋದು, ಫ್ರೀ ಬೀಸ್ ಕೊಡೋದ್ರಿಂದ ಯಾವುದೇ ತರ ಹೆಲ್ಪ್ ಬರೋದಿಲ್ಲ.